ಹಾಯ್, ಹಲೋ, ನಮಸ್ಕಾರ. ಇದು First Reaction. ನಾನು ಪ್ರಕಾಶ್ ಆವರ್ಸೆ. ಆತ ತನ್ನ ಯೂಟ್ಯೂಬ್ ಚಾನಲಲ್ಲಿ ವ್ಯೂವರ್ಸ್ ಇರಲಿಲ್ಲ, ಸಬ್ಸ್ಕ್ರೈಬರ್ ಇರಲಿಲ್ಲ. ಹಲವು ವರ್ಷಗಳ ವೈಫಲ್ಯದ ನಂತರ ಒಂದು ದಿನ ಸುಮ್ಮನೆ ಕೂತು 1ರಿಂದ 1 ಲಕ್ಷದವರೆಗೆ ಅಂಕಿಯನ್ನು ಎಣಿಸತೊಡಗಿದ. ಆವತ್ತು ಆತನ ಅದೃಷ್ಟವೇ ಬದಲಾಯಿತು. ಆತ ಜಗತ್ತಲ್ಲಿ ಯೂಟ್ಯೂಬ್ ಇತಿಹಾಸದಲ್ಲಿ ಎಂದೂ ಕಂಡು ಕೇಳರಿಯದ ಸಬ್ಸ್ಕ್ರೈಬರನ್ನು ಪಡೆಯದ, ಯೂಟ್ಯೂಬ್ ಸಾಮ್ರಾಜ್ಯದ ಅಧಿಪತಿಯಾದ. ಈಗ ಆತ ಒಂದೇ ಒಂದು ವಿಡಿಯೋ ಹಾಕಿದರೆ ಕೋಟಿಗಟ್ಟಲೆ ಜನ ನೋಡ್ತಾರೆ. ಅಷ್ಟೇ ಅಲ್ಲದೆ ಆತನಿಗೆ ಕೋಟಿಗಟ್ಟಲೆ ಆದಾಯ ಬರ್ತದೆ. ಆತ ಯಾರು, ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೆಸರು ಜಿಮ್ಮಿ ಡೊನಾಲ್ಡ್ಸನ್. ಅಮೆರಿಕದ ಒಂದು ಮಧ್ಯಮ ವರ್ಗದ ಹುಡುಗ. ಆತನ ಯೂಟ್ಯೂಬ್ ಚಾನಲಲ್ಲಿ ವ್ಯೂವರ್ಸ್ ಇರಲಿಲ್ಲ, ಆತನ ಬಳಿ ದುಡ್ಡೂ ಇರಲಿಲ್ಲ, ಜೊತೆಗೆ ಸಪೋರ್ಟರ್ಸು ಇರಲಿಲ್ಲ. ಆತನಿಗೆ ಒಂದೇ ಒಂದು ಕನಸಿತ್ತು, ಒಂದೇ ಒಂದು ಗೀಳಿತ್ತು, ನಾನು ಯೂಟ್ಯೂಬರ್ ಆಗಬೇಕು ಎಂದು. ಆತ ಹೀಗೆ ಒಂದು ಎಕ್ಸಾಮ್ ದಿನ ಕೂತ್ಕೊಂಡು ವಿಡಿಯೋ ಮಾಡ್ತಾನೆ. ನನ್ನಲ್ಲಿ ಇಂತಿಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಇಂತಿಷ್ಟು ಜನ ವ್ಯೂವರ್ಸ್ ಇದ್ದಾರೆ,
The time I'm recording this video, I have 8,000 subscribers.
ಮುಂದೊಂದು ದಿನ ನಾನು ಪ್ರಪಂಚದ 1 ಮಿಲಿಯನ್ ಸಬ್ಸ್ಕ್ರೈಬರ್ ಹೊಂದಿರುವ ಯೂಟ್ಯೂಬರ್ ಆಗದೇ ಇದ್ದರೆ ನಾನು ಇದ್ದು ಸತ್ತಾಗೆ ಎನ್ನುವ ಮಾತುಗಳನ್ನು ಆತ ಹೇಳ್ತಾನೆ.
I really hope I have a million subs by now. Please.
ಆ ಕನಸುಗಳನ್ನು ಆತ ನನಸು ಮಾಡಿದ. ಇಂದು ಆತ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬರನ್ನು ಹೊಂದಿರುವ ಯೂಟ್ಯೂಬರ್. ಅವನು ಮತ್ಯಾರೂ ಅಲ್ಲ, MrBeast.
Start the timer.
ಕೋಟಿ ಕೋಟಿ ಸಂಪಾದನೆ ಮಾಡುವ MrBeast ತಾನು ದುಡ್ಡಿಗೋಸ್ಕರ ವಿಡಿಯೋ ಮಾಡುವುದಿಲ್ಲ, ಅದನ್ನು ಸಮಾಜಕ್ಕೂ ನೀಡುತ್ತೇನೆ ಎನ್ನುವ ಸಂದೇಶ ಸಾರುವಂಥ ಅನೇಕ ಕೆಲಸಗಳನ್ನು ಮಾಡಿದ್ದಾನೆ. ಆತ ಫ್ರೀಯಾಗಿ ಮನೆಗಳನ್ನು ಕೊಟ್ಟಿದ್ದಾನೆ, ಫ್ರೀಯಾಗಿ ಕಾರ್ಗಳನ್ನು ಕೊಟ್ಟಿದ್ದಾನೆ, ಕೆಲವೊಂದು ಪ್ರೈವೇಟ್ ಐಲ್ಯಾಂಡ್ಗಳನ್ನೇ ಕೊಟ್ಟಿದ್ದಾನೆ. ಅಷ್ಟೇ ಏಕೆ, ಕೋಟಿ ಕೋಟಿ ಜನರಿಗೆ ಫ್ರೀಯಾಗಿ ಊಟ ಕೊಟ್ಟಿದ್ದಾನೆ, ಸಾವಿರಾರು ಜನರಿಗೆ ದೃಷ್ಟಿಯನ್ನು ಬರುವಂತೆ ಮಾಡಿದ್ದಾನೆ, ಸಾವಿರಾರು ಜನರಿಗೆ ಮತ್ತೆ ಕೇಳುವಂತೆ ಮಾಡಿದ್ದಾನೆ. ಆಫ್ರಿಕಾದಲ್ಲಿ ಅದೆಷ್ಟೋ ಬೋರ್ವೆಲ್ಗಳನ್ನು ಕೊರೆಸಿ ಮೊದಲ ಬಾರಿಗೆ ಅವರು ಬೋರ್ವೆಲ್ಲಲ್ಲಿ ನೀರನ್ನು ನೋಡುವಂತೆ ಮಾಡಿದ್ದಾನೆ. ಅದೆಷ್ಟು ಶಾಲೆಯನ್ನು ನವೀಕರಿಸಿದ್ದಾನೆ. ಆತ ಟೀಮ್ ಟ್ರೀಸ್ ಮಾಡಿದ್ದಾನೆ, ಟೀಮ್ ಸೀಸ್ ಮಾಡಿದ್ದಾನೆ. ಅಂದರೆ ಮರಗಳನ್ನು ನೆಡುವ ಮತ್ತು ಸಮುದ್ರದ ಸುತ್ತ ಇರುವ ಕಸಗಳನ್ನು ಹೆಕ್ಕುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾನೆ.
ಆತ ಎಷ್ಟೇ ಸಂಪಾದನೆ ಮಾಡಿರ್ಬೋದು, ಅದು ಆತನ ಸಂಪಾದನೆಗೆ ಆತನದೇ ಶ್ರಮ ಇದೆ. ಆತ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಹೊಸ ಹೊಸ ಸೆಟ್ಗಳನ್ನು ಮಾಡ್ತಾನೆ, ಹೊಸ ಹೊಸ ಯೋಚನೆಗಳಿಂದ ಹೊಸ ಹೊಸ ರೀತಿಯ ಆಟಗಳನ್ನು ಆಡ್ತಾನೆ. ಆದರೆ ಆತನ ನಾವು ಬರೇ ಎಂಟರ್ಟೈನರ್ ಎಂದುಕೊಳ್ಳುವುದು ತಪ್ಪಾಗುತ್ತದೆ. ಆತ ಒಬ್ಬ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವ ಯೂಟ್ಯೂಬರ್, ಅಥವಾ ಆತ ಸಮಾಜಕ್ಕೆ ತನ್ನಿಂದ ಆದ ಸಹಾಯ ಮಾಡುವವನು. ಹಾಗಿದ್ರೆ ಇಷ್ಟು ಕೋಟಿ ಕೋಟಿ ಸಂಪಾದನೆ ಮಾಡುವ ಈ MrBeast ಇಷ್ಟೊಂದು ಪ್ರಸಿದ್ಧಿ ಪಡೆಯಲು ಏನೇನು ಕಾರಣ ಇತ್ತು? ಕಾರಣ ಸಿಂಪಲ್, ಆತನದ್ದು ತುಂಬ ಡಿಫ್ರೆಂಟ್ ಆದ ಐಡಿಯಾಗಳಿತ್ತು, ಸಿಂಪಲ್ ಆದ ತಮ್ಲೈನ್ಗಳಿರ್ತಿದ್ವು, ಕ್ಯೂರಿಯಾಸಿಟಿ ಹುಟ್ಟಿಸುವಂಥ ಟೈಟಲ್ಗಳಿರ್ತಿದ್ವು, ಫಾಸ್ಟ್ ಎಡಿಟಿಂಗ್ ಇರ್ತಿತ್ತು, ಜೀರೋ ಬೋರಿಂಗ್ ಮೂಮೆಂಟ್ಗಳಿರ್ತಿತ್ತು. ಜೊತೆಗೆ ಆತ ವರ್ಷಗಳ ಫೇಲ್ಯೂರ್ ನಂತರ ಯಾವತ್ತೂ ಕೂಡ ಇದು ನನಗೆ ಸಾಕು ಎಂದು ಬಿಟ್ಟು ಹೋಗಲಿಲ್ಲ. ಹಾಗಾಗಿ ಸಕ್ಸಸ್ ಆತನ ಕೈ ಹಿಡಿಯಿತು. ಏನೇ ಇರಲಿ, ಆತ ವ್ಯೂಸ್ಗಳು ಇಲ್ಲದೆ ಇರಬಹುದು, ಒಂದೊಂದು ದಿನ ಆತನ ವ್ಯೂಸ್ಗಳು ಝೀರೋ ಆಗ್ಬೋದು. ಆತ ಇಷ್ಟು ದಿನ ಮಾಡಿದ ಯೂಟ್ಯೂಬೇ ಆತನ ಕೈ ಬಿಡಬಹುದು. ಆದರೆ ಆತ ಮಾಡಿದ ಕೆಲಸಗಳು ಸದಾ ಅಮರ ಮತ್ತು ನೆನಪಿನಲ್ಲಿ ಉಳಿಯುವಂತಹದ್ದು. ಒಬ್ಬ ಸಾಮಾನ್ಯ ಹುಡುಗ MrBeast ಆಗಿ ಯೂಟ್ಯೂಬನ್ನು ಆಳುತ್ತಿರುವ ದೊರೆಯಾದ ಮೇಲೆ ನಾವು ಆತನ ಬದುಕಿಂದ ಏನನ್ನು ಕಲಿಬಹುದು? ದೊಡ್ಡ ಕನಸುಗಳನ್ನು ಕಾಣ್ತೀವಿ ಅಂತಾದರೆ ಅದಕ್ಕೆ ದೊಡ್ಡ ಸಂಪನ್ಮೂಲಗಳೇನೂ ಬೇಕಾಗಿಲ್ಲ. ಆದರೆ ಮಾಡೇ ತೀರುತ್ತೀನಿ ಎನ್ನುವ ಮೈಂಡ್ಸೆಟ್ ಬೇಕು, ದೃಢ ಸಂಕಲ್ಪ ಬೇಕು. ಹಾಗಾಗಿ ನಾವಿವತ್ತು ಏನೇ ಆಗಿರ್ಬೋದು, ನಮ್ಮ ಕನಸುಗಳು ಸಾಗುವ ದಾರಿ ಅಥವಾ ಕನಸುಗಳು ನನಸಾಗುವ ದಾರಿ ಇನ್ನೂ ತುಂಬ ದೂರದಲ್ಲಿ ಇರಬಹುದು. ಆದರೆ ಅದನ್ನು ಅರ್ಧದಲ್ಲೇ ಬಿಟ್ಟು ಆಗುವುದಿಲ್ಲ ಎಂದು ನಡೆಯಬಾರದು. ನಾವು ನಮ್ಮದೇ ಆದ ಡಿಫ್ರೆಂಟ್ ಆದ ದಾರಿಯಲ್ಲಿ ನಡೀತಾ ಇದ್ರೂ ಕೂಡ ನಡೀತಾನೇ ಇರಬೇಕು. ನಮ್ಮ ಮುಂದೆ ಯಶಸ್ಸಿನ ಹಾದಿ ಸಿಕ್ಕೇ ಸಿಗುತ್ತದೆ, ಯಶಸ್ಸಿನ ಗುರಿ ನಾವು ಮುಟ್ಟೇ ಮುಟ್ತೀವಿ. ಇದು ಒಬ್ಬ ಸಾಮಾನ್ಯ ಹುಡುಗ ಯೂಟ್ಯೂಬನ್ನು ಆಳಿದ ಕಥೆ. ಇವತ್ತಿಗೆ ಇಷ್ಟೇ. ಮುಂದಿನ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ First Reaction ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಇತರರಿಗೂ ತಿಳಿಸಿ. ಇನ್ನೊಂದು ಕಂಟೆಂಟ್ನೊಂದಿಗೆ, ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.